ಒಂದು ಹೆಮ್ಮೆಯ ವಿಷಯ ನಮಗೆ ಆ್ಯಕ್ಚುಲಿ. ಇವತ್ತು ನಮ್ಮ ಸಿನಿಮಾ ರಾಜ್ಕುಮಾರ್ ಭವನದಲ್ಲಿ ಅದರ ಟ್ರೈಲರ್ ಲಾಂಚ್ ಆಗ್ತಿರೋದು ನಮಗೆಲ್ಲ ಬಹಳ ಖುಷಿ ವಿಷಯ. ಆ್ಯಂಡ್ ನೀವೆಲ್ಲ ಬಂದಿರೋದು, ಈ ಟ್ರೈಲರ್ ನೋಡಿರೋದು ನಮಗೆ it's a blessing. ನಿಮ್ಮ ಸಪೋರ್ಟ್ ಬೇಕು. ಭಾಳ ದೊಡ್ಡ ಸಾಹಸ ಕೈ ಹಾಕಿದೀವಿ. ಅಂದರೆ ಸಿನಿಮಾನ ಥಿಯೇಟರ್ಗೆ ತರಬೇಕು ಅನ್ನೋದು ಭಾಳ ದೊಡ್ಡ ಸಾಹಸ, ಅದಕ್ಕೆ ಕೈ ಹಾಕಿದೀವಿ. ಸೊ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತಾ ನಾನು ನನ್ನ ಮಾತನ್ನ ಶುರು ಮಾಡಿದೆ.
ಶುರು ಮಾಡ್ಬೇಕಲ್ಲ ಸರ್. ರೆಸ್ಟೋರೆಂಟ್ ಏನಾರು ಓಪನ್ ಮಾಡುವಂತ ಮನ್ಸು ಗಿನ್ಸು ಇದೆಯಾ? ಹೆಂಗೆ, ಏನ್ ಕತೆ ಸಿನಿಮಾ ಆದ್ಮೇಲೆ?
ಲೋನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಟ್ರೈ ಮಾಡೋದು.
ಎಸ್ ಸರ್, ಈ ಸಿನಿಮಾದ ಅನುಭವ, ರೆಸ್ಟೋರೆಂಟ್ ಓನರ್ ಆದ ಅನುಭವ, ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗಿರ್ಬೇಕು. ಈ ಕತೆ ಸಿಕ್ಕಿತ್ತು ಮತ್ತೆ ಇಂಥ ಪಾತ್ರಕ್ಕಾಗಿ ಕಾದಿರ್ತೀರಿ ನೀವು.
ಮತ್ತೆ ನಾನು ಆಕ್ಚುಲಿ 19-20-21 ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು.
ಹೇಳಿ.
ಅದು ರಿಲೀಸ್ ಆದ ಸಮಯದಲ್ಲಿ ದೀಪ್ ಭೀಮ್ಜಾಣಿ ಅವರು ಕಾಲ್ ಮಾಡಿದ್ರು, ಹಿಂಗೆ ನಿಮ್ಮ ಟ್ರೈಲರ್ ನೋಡಿದ್ದೀನಿ, ತುಂಬಾ ಇಷ್ಟ ಆಗಿದೆ, ಸೊ ನಮ್ದೊಂದು ಸಿನಿಮಾ ಇದೆ, ನೀವು ಕತೆ ಕೇಳ್ತೀರಾ ಅಂತ ಕೇಳಿದ್ರು. ನಾನು ಅಫ್ಕೋರ್ಸ್ ಕೇಳ್ತೀನಿ ಅಂತ. ಮತ್ತೆ ಪ್ರತೀಕು ಮತ್ತೆ ದೀಪ್ ಅವ್ರನ್ನ ಮೀಟ್ ಮಾಡಿದೆ, ಕತೆ ನೆರೇಟ್ ಮಾಡಿದ್ರು. ನೆರೇಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ಮಾತುಕತೆ ಆಯಿತು. ಅಲ್ಲೇ ನನಗೆ ಇವ್ರ ಜೊತೆ ನಾನು ಕೆಲಸ ಮಾಡ್ಬೇಕು ಅಂತ ಫಿಕ್ಸ್ ಆಗೋಯ್ತು. ಆ್ಯಂಡ್ ಕತೆ ಶುರು ಮಾಡ್ತಿದ್ದಂಗೆ I realise ಈ ಕತೆ ಹೇಳಬೇಕಾಗಿರೋಂಥ ಕತೆ, ಬಹಳ ಇಂಪಾರ್ಟೆಂಟ್ ಕತೆ. ಅಂಡ್ ನನಗೆ ಇರೋ ಪ್ರಶ್ನೆಗಳು ಈ ಸಿನಿಮಾ ಕೇಳುತ್ತೆ, ನನ್ನ ಧೋರಣೆಗಳನ್ನ ಈ ಸಿನಿಮಾ ಪ್ರಶ್ನೆ ಮಾಡುತ್ತೆ ಅನ್ನೋದು ನನಗೆ ಈ ಕಥೆಯಿಂದ ಗೊತ್ತಾಗೋಯ್ತು. ಅದಕ್ಕೆ ಬಹಳ ಇಂಪಾರ್ಟೆಂಟ್ ಸ್ಟೋರಿ ಇದು. ಬಟ್ ಜೊತೆಗೆ ಇವ್ರದ್ದು ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ ಪ್ರತೀಕ್ ಅವ್ರದ್ದು, ಒಂಥರ ಬಹಳ ಡಾರ್ಕ್ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸೊ ಹ್ಯೂಮರು ಸೋಷಿಯಲ್ ಡ್ರಾಮಾ ಮಧ್ಯೆ ಈ ಜಾನರ್ ಇದೆ. ಚಿಲ್ಲಿ ಚಿಕನ್ ಬೇರೆ ಬೇರೆ ಫ್ಲೇವರ್ಸ್ ತರ ಸಿನಿಮಾನಲ್ಲೂ ಬೇರೆ ಬೇರೆ ಫ್ಲೇವರ್ಸ್ ನ ಕೊಟ್ಟಿದ್ದಾರೆ. ಸೊ ಇಂಥ ಆಪರ್ಚುನಿಟಿ ಮಿಸ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನಾನು ಅಕ್ಸೆಪ್ಟ್ ಮಾಡಿದೆ. ಮತ್ತೆ ನನ್ನ ಪಾತ್ರ ಆದರ್ಶ್ ಅಂತ, ಕಷ್ಟಪಟ್ಟು ಒಂದು ಚೈನೀಸ್ ರೆಸ್ಟೋರೆಂಟ್ ನಡೆಸಬೇಕು ಅಂತ ಫುಲ್ ಲೋನ್ ಗೀನ್ ಅಪ್ಲೈ ಮಾಡಿ ಬಹಳ ಒದ್ದಾಡ್ತಾ ಇರುವಂತ ಒಂದು ಪಾತ್ರ. ಮಿಡಲ್ ಕ್ಲಾಸ್ ಇಂದ ಅಪ್ಪರ್ ಮಿಡಲ್ ಕ್ಲಾಸ್ ಹೋಗಬೇಕು ಒಂದು ಆಸ್ಪಿರೇಷನ್ ಇಟ್ಕೊಂಡಿರುವಂತ ಒಂದು ಪಾತ್ರ. ಬಟ್ ಅದಕ್ಕೆ ಎಷ್ಟು ಕಷ್ಟ ಇದೆ, ಎಲ್ಲೆಲ್ಲಿ ಏನೇನು ತೊಡಕುಗಳು ಬರುತ್ತೆ, ಏನೋ ಸಣ್ಣ ಖುಷಿಗಳು, ಸಣ್ಣ ಪುಟ್ಟ ಫ್ರೆಂಡ್ಶಿಪ್ಗಳು, ಪ್ರೀತಿ ಎಲ್ಲ ಇದೆ ಈ ಸಿನಿಮಾನಲ್ಲಿ. ಸೊ ಈ ರೋಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಪ್ರತೀಕ್ಗೆ ಬಿಗ್ thanks.